ಕರ್ನಾಟಕದ ಫೇಮಸ್ ಬೀಚ್ ಆಗಿರುವ ಮಲ್ಪೆ ಬೀಚ್ನಲ್ಲಿ ಸುಳಿಯಲ್ಲಿ ಸಿಲುಕಿರುವ ಕಾರಣದಿಂದಾಗಿ ಮೂವರು ಪ್ರವಾಸಿಗರು ಒಂದ್ ರೀತಿ ಆಘಾತಕ್ಕೀಡಾಗಿದ್ರು. ಅದರಲ್ಲಿ ಇಬ್ಬರು ಸೇಫ್ ಆಗಿ ಆಚೆ ಬಂದ್ರೆ ಓರ್ವ ವ್ಯಕ್ತಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂತದ್ದು. ಮಲ್ಪೆ ಬೀಚ್ನಲ್ಲಿ ಈಜೋದಕ್ಕೆ ಅಂತ ಹೋಗಿದ್ರು ಪ್ರವಾಸಿಗರು. ಈ ಋತುಮಾನದಲ್ಲಿ ಮೊದಲ ಬಾರಿ ಕಡಲು ಅಬ್ಬರಿಸಿದ್ದು, ಮೊದಲ ಕಡಲಿನ ಅಬ್ಬರವೇ ಓರ್ವನನ್ನ ಬಲಿ ಪಡೆದಿದೆ ಅಂತ ಹೇಳಬಹುದು. ಉಡುಪಿ ಜಿಲ್ಲೆಯ ಮಲ್ಪೆ ಬೀಚ್ನಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ದೂರದ ಹಾಸನದ ಬೇಲೂರಿನಿಂದ ಪ್ರವಾಸಕ್ಕೆ ಬಂದ ಕುಟುಂಬವೊಂದರ ಮೂವರು ಸದಸ್ಯರು ನೀರಿಗೆ ಇಳಿದಿದ್ರು. ಈಜೋದಿಕ್ಕೆ ಅಂತ ಹೇಳಿ ನೀರಿಗೆ ಇಳಿದಿರ್ತಾರೆ. ಅಲೆಗಳ ಜೊತೆಗೆ ಆಟವಾಡುತ್ತಾ ತೀರದಿಂದ ಸಾಕಷ್ಟು ಮುಂದೆ ಹೋಗಿದ್ರು. ಇದ್ದಕ್ಕಿದ್ದಂತೆ ಅಲೆಗಳ ಆರ್ಭಟ ಹೆಚ್ಚಿ ಈ ಬಗ್ಗೆ ಅರಿವಿಲ್ಲದೆ ಮೂವರು ಪ್ರವಾಸಿಗರು ನೀರು ಪಾಲಾಗಿದ್ರು. ಈ ವೇಳೆ ಬೀಚ್ ನಿರ್ವಹಣೆ ಮಾಡುವ ಓಷಿಯನ್ ಅಡ್ವೆಂಚರಸ್ ರವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಜಾಗೃತರಾಗಿ ಕಾರ್ಯಾಚರಣೆಯನ್ನ ನಡೆಸಿ ಬೋಟುಗಳನ್ನ ಬಳಸಿಕೊಂಡು ಕಡಲಿಗಿಳಿದು ಇಬ್ಬರನ್ನ ರಕ್ಷಿಸಿದ್ದಾರೆ. ಆದ್ರೆ ಮೂರನೇ ವ್ಯಕ್ತಿ ನೀರಿನ ಮಧ್ಯೆ ಸಿಲುಕಿದ್ದಾನೆ ಅನ್ನೋದು ಗೊತ್ತಾಗದೆ ಅವರನ್ನ ರಕ್ಷಣೆ ಮಾಡೋದು ಸ್ವಲ್ಪ ತಡವಾಗಿದೆ. ಈ ಹಿನ್ನೆಲೆ ಆತನನ್ನ ಮೇಲಕ್ಕೆತ್ತಿ ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅದಾಗ್ಲೇ ಸಾಕಷ್ಟು ನೀರು ಕುಡಿದಿದ್ದ ಗಿರೀಶ್ ಎಂಬ 26 ವರ್ಷದ ಪ್ರವಾಸಿಗ ಕೊನೆ ಉಸಿರು ಎಳೆದಿದ್ದಾನೆ. ಇನ್ನುಳಿದ ಇಬ್ಬರು ಅನಂತ್ ಗೌಡ ಎಂಬ 42 ವರ್ಷದ ವ್ಯಕ್ತಿ ಮತ್ತು 27 ವರ್ಷದ ಸಂತೋಷ್ ಎಂಬ ವ್ಯಕ್ತಿ ಸಾವಿನಿಂದ ಪಾರಾಗಿದ್ದಾರೆ.